Welcome to Maneoota Cookingchannel. ಇವತ್ತು ನಾವು ಮೆಂತ್ಯ ಸೊಪ್ಪು ಬಳಸಿ ತುಂಬಾ ಸುಲಭವಾಗಿ ದೋಸೆ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಚಿಕ್ಕ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಬ್ಯಾಡಿಗೆ ಮೆಣಸಿನ್ಕಾಯಿ 2, ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಬೇಕು ಅಂದ್ರೆ ಗುಂಟೂರು ಮೆಣಸಿನ್ಕಾಯಿ ಬಳಸ್ಕೊಳ್ಳಿ. ನಂತರ ಒಂದೇ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ, ಆಮೇಲೆ ಹುಣಸೆ ಹಣ್ಣು, ಇದೆಲ್ಲಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು 4 ಅವರ್ ನೆನೆಸಿರುವ ರೇಷನ್ ಅಕ್ಕಿ ಯೂಸ್ ಮಾಡ್ಕೊತಾ ಇದೀವಿ. ರೇಷನ್ ಅಕ್ಕಿ 4 ಅವರ್ಸ್ ನೆನೆಸಿರೋದನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ನಂತರ ಅದಕ್ಕೆ ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಧನಿಯಾ, ಜೀರಿಗೆ, ಬ್ಯಾಡಿಗೆ ಮೆಣಸಿನ್ಕಾಯಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಗುಂಟೂರು ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೊಳ್ಬಹುದು. ನಮಗೆ ಖಾರ ಕಮ್ಮಿ ಬೇಕು, ಅದಕ್ಕೋಸ್ಕರ ಗುಂಟೂರು ಮೆಣಸಿನ್ಕಾಯಿ ಆ್ಯಡ್ ಮಾಡಿಲ್ಲ. ಬೆಲ್ಲ, ಹುಣಸೆ ಹಣ್ಣು ಇಷ್ಟೇ ಬೇಕಾಗಿರೋದು ರುಬ್ಬೋಕ್ಕೆ. ನಂತರ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರುವ ಮೆಂತ್ಯ ಸೊಪ್ಪು, ಒಂದು ಕಾಲ್ ಕಟ್ಟು ಇಲ್ಲ ಅರ್ಧ ಕಟ್ಟು ಸಣ್ಣಕ್ಕೆ ಹೆಚ್ಚಿರುವ ಮೆಂತ್ಯ ಸೊಪ್ಪನ್ನ ಈ ತರ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಈರುಳ್ಳಿಯನ್ನು ಸಹ ಸಣ್ಣಕ್ಕೆ ಹೆಚ್ಚಿರ್ಬೇಕು. ಒಂದೇ ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿದೀವಿ. ನಂತರ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀವಿ. ಹಸಿ ಮೆಣಸಿನ್ಕಾಯಿನೂ ಸಹ ಸಣ್ಣಕ್ಕೆ ಹೆಚ್ಕೊಂಡಿದೀವಿ. ನೀವೇನಾದ್ರೂ ಗುಂಟೂರು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡ್ರೆ ಹಸಿ ಮೆಣಸಿನ್ಕಾಯಿ ಮಕ್ಕಳು ಖಾರ ತಿನ್ನಲ್ಲ ಅಂತ ಅಂತಾರೆ ಅಂದ್ರೆ ನೀವು ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಒಂದು ಚೂರು ಸಹ ಖಾರ ಇರ್ಲಿಲ್ಲ, ಅದಕ್ಕೋಸ್ಕರ ನಾವು ಖಾರಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೊಂಡಿದೀವಿ. ಈ ತರ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕಲ್ಸ್ಕೊಳ್ಳಿ. ಇದೆಲ್ಲ ಹಾಕಿ ಚೆನ್ನಾಗಿ ಕಲಸ್ಕೊಂಡು ಇದಕ್ಕೆ ನಾವು ಹುಣಸೆ ಇದು ಶುಂಠಿನ ತುರಿದ್ಬಿಟ್ಟು ಹಾಕ್ಕೊಳ್ಬೇಕು. ಶುಂಠಿನ ತುರಿದ್ಬಿಟ್ಟು ಹಾಕೊಳ್ಳಿ. ಮೆಂತ್ಯ ಸೊಪ್ಪು, ಶುಂಠಿ, ನಂತರ ಇದಕ್ಕೆ ಹಸಿ ಮೆಣಸಿನ್ಕಾಯಿ, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಇದು ಬ್ಯಾಟರ್ ರೆಡಿ ಮಾಡೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಲ್ಲ, ಹುಣಸೆ ಹಣ್ಣು, ಗುಂಟೂರು ಮೆಣಸಿನ್ಕಾಯಿ ಬೇಕು ಅಂದ್ರೆ ಗುಂಟೂರು ಮೆಣಸಿನ್ಕಾಯಿ, ಧನಿಯಾ, ನಂತರ ಗುಂಟೂರು ಮೆಣಸಿನ್ಕಾಯಿ, ಧನಿಯಾ, ಆಮೇಲೆ ಜೀರಿಗೆ, ಇಷ್ಟೇ ಬೇಕಾಗಿರೋದು ರುಬ್ಬೋದಕ್ಕದು. ಇದು ನಾವು ಇದೆಲ್ಲ ಹಾಕೋದಕ್ಕೆ. ನಂತರ ಹಿಂಗು, ಒಂದೇ ಒಂದು ಚಿಕ್ಕ ಟೀ ಸ್ಪೂನ್ ಆಗುವಷ್ಟು ಹಿಂಗು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬ್ಯಾಟರ್ನ ಮಿಕ್ಸ್ ಮಾಡಿಬಿಟ್ಟು ನಾವು ಮಾಮೂಲಿ ದೋಸೆನ ಹಾಕ್ತೀವಲ್ವಾ, ಹೆಂಚಿನ ಕಾಯಕ್ಕೆ ಇಟ್ಬಿಟ್ಟು ಅದೇ ತರನೇ ಸೇಮ್ ಪ್ರೊಸೀಜರ್, ಹೆಂಚಿನ ಕಾಯಕ್ಕೆ ಇಟ್ಬಿಟ್ಟು ದೋಸೆ ಮಾಡೋದು. ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದೀವಿ. ಫಸ್ಟ್ ತವಾನ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಆದ ನಂತರನೇ ಈ ದೋಸೆ ಮಾಡ್ಕೊಳ್ಬೇಕು. ಬಿಸಿ ಬಿಸಿಯಾಗೆ ತಿನ್ಬೇಕು, ಇಲ್ಲ ಅಂದ್ರೆ ತಣ್ಣಕ್ಕೆ ತಿಂದ್ರೆ ಚೆನ್ನಾಗಿರಲ್ಲ, ಅಷ್ಟೊಂದು ಟೇಸ್ಟ್ ಇರಲ್ಲ. ಬಿಸಿ ಬಿಸಿಯಾಗಿ ಮಾಡಿ ಅವಾಗಲೇ ತಿನ್ಬೇಕು. ಇದಕ್ಕೆ ನಾವು ಇವತ್ತು ಕಡಲೆಕಾಯಿ ಚಟ್ನಿನಲ್ಲೇ ಸರ್ವ್ ಮಾಡ್ಕೊತಾ ಇದೀವಿ. ನೋಡಿ, ಫಸ್ಟ್ ಆನಿಯನ್ನ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿಬಿಟ್ಟು ನಂತರ ಈ ದೋಸೆ ಹಿಟ್ಟನ್ನ ಮಾಮೂಲಿಯಾಗಿ ನಾವು ಹೆಂಗ್ ದೋಸೆ ಹುಯ್ತೀವೋ ಅದೇ ತರ ಪ್ರೊಸೀಜರ್, ಸೇಮ್ ಪ್ರೊಸೀಜರ್. ಮೇಲ್ಗಡೆ ಒಂಚೂರು ಎಣ್ಣೆ ಹುಯ್ದ್ಬಿಟ್ಟು ಚೆನ್ನಾಗಿ ಕಾದ ನಂತರ ಫ್ಲಿಪ್ ಮಾಡಿ ಅದನ್ನು ಚೆನ್ನಾಗಿ ಕಾದ ನಂತರ ಫೋಲ್ಡ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳೋದಷ್ಟೇ.
ಏ ಒಬ್ಬರು ತಿನ್ನಂದ್ರೆ.
ತುಂಬಾ ಟೇಸ್ಟಿ ಆಗಿರುತ್ತೆ, ಮಾಡೋದು ತುಂಬಾನೇ ಸುಲಭ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೆಂತ್ಯ ಸೊಪ್ಪಿನಲ್ಲಿ ಬೇರೆ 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 ತರಾನು ಮಾಡ್ತಾರೆ, ಏನಾದ್ರು ಪಲ್ಯ ಎಲ್ಲಾನು. ಅದಕ್ಕಿಂತ ಈ ದೋಸೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿಬಿಟ್ಟು ನೋಡಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಆದ್ರೆ ಇದನ್ನ ಸ್ಕೂಲ್ ಬಾಕ್ಸ್, ಲಂಚ್ ಬಾಕ್ಸ್ಗೆಲ್ಲಾನು ಕಳಿಸ್ಬೇಡಿ, ಯಾಕಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ಬಿಸಿ ಬಿಸಿಯಾಗಿ ತಿಂದ್ರೆ ಚೆನ್ನಾಗಿರೋದು. ನೈಟ್ ಡಿನ್ನರ್ಗೆ ಮಾಡ್ಕೊಳ್ಬೋದು. ಲೈಟಾಗಿ ಏನಾದ್ರೂ ತಿನ್ಬೇಕು ಅಂತ ಅನಿಸ್ತು ಅಂದ್ರೆ ಈ ತರನು ಸಹ ಮಾಡ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಮೆಂತ್ಯ ಸೊಪ್ಪಿನ ದೋಸೆ. ನೋಡಿ, ಒಂದ್ ಸೈಡ್ ಚೆನ್ನಾಗಿ ಕಾದ ನಂತರ ನೆಕ್ಸ್ಟ್ ಸೈಡ್ ಫ್ಲಿಪ್ ಮಾಡ್ಕೊಂಡು ಅದನ್ನು ಒಂದು 2 ಸೆಕೆಂಡ್ ಕಾಯಿಸ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಂಡ್ರೆ ಮೆಂತ್ಯ ಸೊಪ್ಪಿನ ದೋಸೆ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ನಮ್ಮ ಚಾನೆಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.